ನಮಸ್ಕಾರ ನನ್ನ ಹೆಸರು ಭಾರತಿ ಪಾರ್ವತಿ ಅಂತ ಹೇಳಿ ಕಲಬುರಗಿ ಜಿಲ್ಲೆ ಪತ್ರಿಕೆಗೊಳಿಸಿದ ಉದ್ದೇಶ ಏನಂತಂದ್ರೆ ದಿನ ಬೆಳಗಾದ ಸಾಕು ಸಂವಿಧಾನದ ಬಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ತತ್ವ ಸಿದ್ಧಾಂತಗಳ ಬಗ್ಗೆ ಮಾತನಾಡುವಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರ ಸ್ವಕ್ಷೇತ್ರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರಿ ಅವಮಾನ ಆದರೂ ಕೂಡ ಕ್ರಮ ಕೈಗೊಳ್ಳದ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ನಡೆಯನ್ನ ಹಾಗೂ ಒಂದು ಆ ವಿಷಯದ ಬಗ್ಗೆ ಬಾಯ್ ಬಿಡದೇ ಕರ್ನಾಟಕ ಪಂಚಾಯತ್ ರಾಜ್ ಸಚಿವರಾಗಿರುವಂತಹ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ನಡೆಯನ್ನ ಖಂಡಿಸಿ ಇವಾಗ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವಾಗ ಅವಮಾನ ಆಯಿತು ಅಂತಂದ್ರೆ ಕರ್ನಾಟಕ ರಾಜ್ ಪಂಚಾಯತ್ ರಾಜ್ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಸಂವಿಧಾನ ಜಾಥಾ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು ಅದಲ್ಲದೇ ಪ್ರತಿಯೊಬ್ಬರಿಗೂ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಬೇಕು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಯುವಕರಿಗೆ ಯುವತಿಯರಿಗೆ ಹಾಗೂ ಸಾರ್ವಜನಿಕರಿಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಿ ಜಾಗೃತಿ ಮಾಡಬೇಕಂತಕ್ಕಂತ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಆ ಕಾರ್ಯಕ್ರಮವನ್ನ ಜಾತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು ಅವರು ಅವಾಗ ಮೇಲುಸ್ತುವಾರಿ ಸಮಿತಿಗಳನ್ನ ರಚನೆ ಮಾಡಿ ಇವತ್ತ ಜಿಲ್ಲಾಧಿಕಾರಿಗಳು ಆಯಾ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಹಶೀಲ್ದಾರ್ ಸಮಾಜ ಕಲ್ಯಾಣ ಅಧಿಕಾರಿಗಳು ಪದೇ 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 ಸಭೆಗಳನ್ನ ಮಾಡಿ ಯಾವ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಹೇಳಿ ಸಭೆಗಳನ್ನ ತೊಂದ್ರೂ ಸಹಿತ ಇವತ್ತು ಅವರ ಸ್ವಕ್ಷೇತ್ರ ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರಡ್ಕಲ್ ಗ್ರಾಮ ಪಂಚಾಯತಿಗೆ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಬಂತು ಅಲ್ಲಿ ನೂರಾರು ಮಹಿಳೆಯರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಸ್ವಾಭಿಮಾನಿಗಳು ಆ ಜಾಗೃತಿ ಜಾತ ರಥವನ್ನ ಏನು ಪೂಜೆ ಮಾಡೋದ್ರ ಮೂಲಕ ಸ್ವಾಗತ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಹತ್ತಿರ್ತಕ್ಕಂಥ ಫ್ಲಾಕ್ಸ್ ಅನ್ನು ಬಳಸಿದ್ರು ಗ್ರಾಮ ಪಂಚಾಯತ್ ಪಿ ಡಿಒ ಮಹಾನಂದ ಗುತ್ತೇದಾರ್ ಅವರು ಅವಾಗ ಹರಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹರಿದು ಫ್ಲಾಕ್ಸ್ ಅನ್ನು ನೋಡಿರ್ತಕ್ಕಂಥ ಅನುಯಾಯಿಗಳು ಆ ಪಿ ಡಿಒ ಮೇಡಮ್ ಅವರಿಗೆ ಪ್ರಶ್ನೆ ಮಾಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವಿರುವ ಫ್ಲೆಕ್ಸ್ ಅನ್ನ ಇದು ಚೇಂಜ್ ಮಾಡಮಿ ಅಂತಂದ್ರೆ ಇದು ಈಗಾಗಲೇ ಸಮಯ ಆಗಿದೆ ಇದು ಬೇಗ ಕಾರ್ಯಕ್ರಮ ಮುಗಿಸ್ಬೇಕಾಗ್ಯದ ಲೇಟ್ ಆಗ್ಯದ ರಾತ್ರಿ ಏಳುವರೆ ಎಂಟು ಗಂಟೆ ಆಗಲತ್ತದ ಅಂತ ಹೇಳಿ ಅಂದನ್ನು ಪರಿಪರಿಯಲ್ಲಿ ಅಲ್ಲಿ ಕೇಳ್ಕೊಂಡಾಗ ಅವರು ಆ ಫ್ಲೆಕ್ಸ್ ಅನ್ನು ಬದಲಾವಣೆ ಮಾಡಲ್ಲ ಅವರು ಅದೇ ರೀತಿ ಮೊದಲು ಮುಂದುವರೆಸ್ದಾಗ ದಿಢೀರನೆ ಪ್ರತಿಭಟನೆಗಳ ಸಂದರ್ಭದಲ್ಲಿ ಇವತ್ತ ಆ ಪಿಡಿಯೋ ಮಣ್ಣು ಪರಾರಿ ಆಗ್ತಾರ ಡಿ ವೈಎಸ್ಪಿ ಅವರು ತಹಶೀಲ್ದಾರ್ ಡಿ ವೈಸ್ ಸಂಗಮೇಶ್ ಹಿರೇಮಠ್ರು ಮತ್ ಆ ಕಾಳಗಿ ತಾಲೂಕಿನ ತಹಶೀಲ್ದಾರ್ ಗಮಾವತಿ ಬಂದು ಪಿಡಿ ಅವರಿಗೆ ಫೋನಿನ ಮೂಲಕ ಎತ್ತಿ ಆ ಸ್ಥಳಕ್ಕೆ ಬರ್ಲಾತೇ ನಿರ್ಲಕ್ಷ್ಯತನ ಅದು ಆಡಿದ್ರೆ ಆ ರಟ್ಕಲ್ ಪೊಲೀಸ್ ಠಾಣೆಯಲ್ಲಿ ಇವ್ರ ಮೇಲೆ ಪ್ರಕರಣ ದಾಖಲಾಗ್ತದ ದಾಖಲಾದ್ ಮರದಿನನೆ ಕಾಳಗಿರ್ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂತಹ ವಿಲಾಸ್ ರಾಜ್ ಅವರಿಗೆ ನಾವು ಹೋಗಿ ಅವರಿಗೆ ಲೆಟರ್ ಕೊಡ್ತೀವಿ ಸರ್ ಈ ರೀತಿ ಅವಮಾನ ಆಗದ ರಾಷ್ಟ್ರ ನಾಯಕರಿಗೆ ಅವಮಾನ ಆಗದ ಜಿಲ್ಲೆ ಉಸ್ತುವಾರಿ ಸಚಿವರಿಗೆ ಕರ್ನಾಟಕ ಪಂಚಾಯತ್ ರಾಜ್ ಸಚಿವರಿಗೂ ಕೂಡ ಅವಮಾನ ಆದಂಗಾಗಲ್ಲ ಅದಕ್ಕೆ ಇವ್ರ ಮ್ಯಾಲ ಮೇಲಧಿಕಾರಿಗಳಿಗೆ ವರದಿ ಮಾಡಿ ಅಂತಂದ್ರ ಅವ್ರು ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾರೆ ಸರ್ ಏನಂದ್ರ ಇದಕ್ ರಾಜಕೀಯ ಒತ್ತಡದ ನಾನು ಅಸಹಾಯಕನಿದ್ದೀನಿ ನಾ ಮೇಲಾಧಿಕಾರಿಗಳಿಗೆ ವರದಿ ಮಾಡಕ್ಕಾಗಲ್ಲ ನಾವು ಸಸ್ಪೆಂಡ್ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಅವರು ಆ ಫೈಲ್ ಅನ್ನ ಕಡತವನ್ನ ತಳ್ಳಿ ಹಾಕಲ್ಲ ಅದಾದ ನಂತರ ಸ್ವಲ್ಪ ದಿವಸ ನಂತರ ಮತ್ತೊಬ್ರು ಏನು ಡಿಗ್ಗಿ ಅಂತಕ್ಕಂತ ಬಸಲಿಂಗಪ್ಪ ಡಿಗ್ಗಿ ಅಂತಕ್ಕಂತ ಯುವ ಬರ್ತಾರ ಅವ್ರಿಗೆ ಹೋಗಿ ನಾವು ಏನು ಈ ವಿಷಯ ತಿಳಿಸಿದಾಗ ಅವರು ಜಿಲ್ಲಾ ಪಂಚಾಯತ್ಗೆ ಆ ಫೈಲ್ ಅನ್ನ ಮೂವ್ ಮಾಡ್ತಾರ ಅಲ್ಲಿ ಡಿ ಎಸ್ ಒನ್ ಲಕ್ಷ್ಮಣ ಸಿಂಗೇರಿ ಅಂತಕ್ಕಂಥ ವ್ಯಕ್ತಿ ಸುಮಾರು ಎಂಟು ತಿಂಗಳಾದ್ರೂ ಕೂಡ ಆ ಫೈಲ್ ಪರಿಶೀಲನೆ ಇವತ್ತು ಮುಖ್ಯ ಕಾರ್ಯನಿರ್ವಾಹಿ ಅಧಿಕಾರಿಗಳಿಗೆ ಅದು ರವಾನ್ಸ್ನ ಅವ್ರು ಇಟ್ಟುಕೊಂಡಾರ ಈ ವಿಷಯ ಸನ್ಮಾನ ಶ್ರೀ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾವು ತಂದಾಗ ಅದು ನನಗ್ ಬರವಣಿಗೆ ಮೂಲಕ ಕೊಟ್ಟರೆ ಅಂತ ಹೇಳಿದ್ರು ಇವತ್ತು ಬರವಣಿಗೆ ಮೂಲಕ ರೈಟಿಂಗ್ ಕ್ಲಬ್ ತಗೊಂಡೋದಾಗ ಅವರು ಆಪ್ತ ಸಹಾಯಕರು ಆ ಫೈಲ್ ಅನ್ನು ಮುಟ್ಟಿಲ್ ಸರ್ ನೀವು ತೊಗರಿ ಸಾವಿರ ರೂಪಾಯಿ ಕೊಡು ಅಂತ ಹೇಳ್ತಾರೆ ಈ ವಿಷಯ ನಿನ್ನೆ ನಾವು ಅವರಿಗೆ ಮೌಖಿಕವಾಗಿ ಹೇಳಿದ್ವಿ ಸರ್ ಈ ರೀತಿ ಘಟನೆ ಆಗಿದೆ ರಟ್ಕಲ್ ಗ್ರಾಮ ಪಂಚಾಯತ್ನಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ಐವತ್ತು ಲಕ್ಷ ಮೂವತ್ತು ಸಾವಿರದ ಏಳ್ನೂರ ಚಿಲ್ಲರ ಹಣ ನೀರು ನಿರ್ವಹಣೆಗಾಗಿ ಮತ್ತ ಏನ್ ಬೀದಿ ದೀಪಗಳ ನಿರ್ವಹಣೆಗಾಗಿ ನಿಗದಿ ಮಾಡಿದ್ದು ಅದಕ್ಕಿಂತ ಹೆಚ್ಚಿಗೆ ಸುಮಾರು ಅರವತ್ತೇಳು ಲಕ್ಷ ಅರವತ್ತೇಳು ಲಕ್ಷ ಕಿಂತ ಹೆಚ್ಚು ಹಣ ಎಲ್ಲೋ ಬಿಡಿಯೋ ಮೇಡಮ್ ಯಾವ್ದೇ ಗ್ರಾಮ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಕರಡ ಯಾವ್ದೇ ಸಭೆ ಮಾಡಿ ಯಾವುದು ನಡವಳೆ ಪಾಸ್ ಮಾಡಲಾರ್ದಾನೆ ಅರವತ್ತೇಳು ಲಕ್ಷ ಐವತ್ ನಾಲ್ಕು ಎಂಬತ್ತೇಳು ರೂಪಾಯಿ ಇದು ಖರ್ಚು ಮಾಡ್ಯಾರ ಇವ್ರ ಮೇಲೆ ಏನ್ ದೂರ್ ಕೊಟ್ಟಾಗ ಆ ದೂರು ಏನ ಒಂದ್ ಟೀಮ್ ರೆಡಿ ಮಾಡ್ತಾರ ಆ ಟೀಮ್ ರೆಡಿ ಮಾಡಿ ಅವರು ಕೂಡ ಇವ್ರು ಮಾಡಿರ್ತಕ್ಕಂಥದ್ದು ಎನ್ಕ್ವರಿ ಏನ್ ಹೇಳ್ತಾರಂದ್ರೆ ಇಲ್ಲಿ ಯಾವ್ದೇ ದಾಖಲಾತಿಗಳು ನಮ್ಗೆ ಕೊಟ್ಟಿಲ್ಲ ಪಿಡಿಓ ಮೇಡಮ್ ಅವರು ಯಾವುದೇ ದಾಖಲಾತಿಗಳು ನಮಗೆ ಕೊಟ್ಟಿಲ್ಲ ಇವರು ಏನು ಇದು ಹಣವನ್ನು ಪಳ್ಳೆ ಹೊಡೆದಿರ್ತಕ್ಕ ಅಂತ ಏನು ಇದು ಗುರಿಯಾಗಿದೆ ಅಂತ ಹೇಳಿ ಅವರು ಜಿಲ್ಲಾ ಪಂಚಾಯಿತಿ ಸಿ ಅವರಿಗೆ ಲೆಟರ್ ಬರ್ತಾರೆ ಸರ್ ಅದು ಫೈಲು ಕೂಡ ನಿಮಗೆ ಹಚ್ಚಿವಿ ಇದು ಏನು ಡಿ ಎಸ್ ಓನ್ ಲಕ್ಷ್ಮಣ್ ಸಿಂಗೇರಿ ಅಂತಕ್ಕಂಥ ಇದು ಫೈಲ್ ಅದ ಅವರು ಜಿಲ್ಲಾ ಪಂಚಾಯಿತಿ ಕಲಬುರಗಿ ಜಿಲ್ಲಾ ಪಂಚಾಯಿತಿ ಟೋಟಲಿ ಭ್ರಷ್ಟ ಜಿಲ್ಲಾ ಪಂಚಾಯತ್ ಆಗಿ ಮಾರ್ಪಟ್ಟಲ್ಲ ಅಲ್ಲಿ ಲಕ್ಷ್ಮಣ ಸಿಂಗೇರಿಮ್ಮರು ಯಾರು ಭ್ರಷ್ಟಾತನ ಮಾಡ್ತಾರ ಅವರಿಗೆ ಅವರು ಬೆನ್ನೆಲುಬಾಗಿ ಅವ್ರಿಗೆ ಕೈತಕ್ಕಂತ ಕೆಲಸ ಇವತ್ತ ಡಿ ಎಸ್ ಒಂದು ಅವ್ರು ಮಾಡತ್ತಾರ ಅದಕ್ಕೆ ನಾವು ನಿಮ್ ಮೂಲಕ ಪತ್ರಿಕಾ ಗೋಷ್ಠಿ ಮೂಲಕ ಮಾಧ್ಯಮದ ಮೂಲಕ ಸುದ್ದಿ ಮಾಧ್ಯಮ ನಾವು ಸಚಿವರಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡತ್ತೀವಿ ಏನಂತಂದ್ರ ನೀವು ರಾಜ್ಯದ ಬಗ್ಗೆ ರಾಷ್ಟ್ರದ ಬಗ್ಗೆ ನೀವೇನೋ ಒಳ್ಳೆತನದ ಮಾತಾಡ್ತೀರಿ ಇವತ್ತು ನಿಮ್ಮ ಕ್ಷೇತ್ರದಾಗ ಸ್ವ ಕ್ಷೇತ್ರದ ಕೂಡ ಈ ರೀತಿ ಅನ್ಯಾಯ ನಡೆದ್ರು ಈ ರೀತಿ ಭ್ರಷ್ಟಾಚಾರ ನಡೆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಪ್ರತಿ ಬಾಯಕ ಬಾಬಾ ಸಾಹ್ ಬುದ್ಧ ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ಮಾತಾಡ್ತೀರಿ ನಿಮ್ಮ ಸ್ವಕ್ಷೇತ್ರದಾಗ ಕ್ಷೇತ್ರದಾಗ ಕೂಡ ಕತ್ತಲಿದ ತಪ್ಪೇ ಆಗ್ಬಾರ್ದು ಈಗಲಾದ್ರೂ ಕೂಡ ನೀವು ಎಚ್ಚೆತ್ತುಕೊಂಡು ಯಾರ ತಪ್ಪಡ ಅವ್ರ ಅವರ ಕ್ರಮ ತಗೋಬೇಕು ಅವ್ರಿಗೆ ಯಾರ ಕೈಲ ತರ ಅವ್ರಿಗೆ ಯಾರ ಭ್ರಷ್ಟರಿಗೆ ಹೊಟ್ಟೆ ಕೈಕೊಲ್ಲ ತರ ಅಂತವರಿಗೆ ನೀವು ಏನು ಕಾನೂನಿನ ಕ್ರಮ ಕೈಕೊಂಡು ನಮ್ಗೆ ನ್ಯಾಯ ಒಪ್ಪಿಸ್ಕೊಡ್ತೀರಿ ಅಂತ ಹೇಳಿ ಈ ಮೂಲಕ ಸರ್ಕಾರಕ್ಕ ಮತ್ತು ಸಚಿವರಿಗೆ ಆಗ್ರಹ ಪಡಿಸ್ತಾ ಇದ್ದೀನಿ ಒನ್ ಬಂದ ಸರ್ ಫೈಲ್ ಫೈನಲ್ ಲಕ್ಷ್ಮಣ್ ಸಿಂಗೇರಿ ಅಂತ ಹೇಳಿ ಅವ್ರ ಬಲ್ಲಿ ಯಾವುದೇ ಫೈಲ್ ಹೋದ್ರು ಕೂಡ ಕಾಂಪ್ಲೇಂಟ್ ಫೈಲ್ ಹೋದ್ರ ಅವ್ರು ಮುಂದುವರ್ಸಲ್ ಸರ್ ಆ ಫೈಲಿಗೆ ಮುಂದೆ ಕಳ್ಸಲ್ ಸರ್ ಅವ್ರು ಸಿ ಎಸ್ ಆರ್ ಬಲ್ಲಿ ಅವರೇ ಇಟ್ಕೊಂಡ್ಬಿಡ್ತಾರೆ ಸರ್ ನಾಲ್ ಕೊಟ್ಟು ಸರ್ ಹದಿನೆಂಟು ನಾವು ಹೋರಾಟ ಮಾಡ್ತೀವಿ ಸರ್ ರಾಜ್ಯ ಮಟ್ಟದಲ್ಲಿ ಏನು ಡಿಎಸ್ಒ ಲಕ್ಷ್ಮಣ್ ಸಿಂಗೇರಿಯ ಹಟಾವು ಕಲಬುರಗಿ ಜಿಲ್ಲಾ ಪಂಚಾಯತ್ ಬಜಾವೋ ಅಂತ ಹೇಳಿ ನಾವು ರಾಜ್ಯ ಅದು ಹೋರಾಟವನ್ನ ಕೈ ಕೊಡ್ತೀವಿ ಸರ್ ನಿಮ್ಮ ಹೆಸರು ಗಂಜಿಗಿರಿ ಮಾರುತಿ ಗಂಜಿಗಿರಿ ಅಂತ ಹೇಳಿ ಸ್ವಲ್ಪ ಒಂದ್ ಹದಿನೈದು ಇಪ್ಪತ್ತು ನಿಮಿಷ ನೋಡ್ತೀವಿ ಸರ್ ನಾವು ನೋಡಿ ಹದಿನೈದು ಇಪ್ಪತ್ತು ನಿಮಿಷ ಒಳಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರ ನಾವು ನಿನ್ನೆ ಸರ್ಕಾರ ಕೂಡ ಕೊಟ್ಟಿದೀವಿ ಸರ್ ಪಿ ಎಸ್ ಸರ್ ನಾವು ಈ ರೀತಿ ಮಾಡ್ತೇವೆ ಅಂತ ಹೇಳಿ ಅವ್ರಿಗೆ ಕೋಪರೇಷನ್ ಸಪೋರ್ಟ್ ಕೇಳ್ತೀವಿ ಸರ್ ನಾವು ಆಲ್ರೆಡಿ ಮೌಖಿಕವಾಗಿ ಬಹಳಷ್ಟು ಸಂಘಟನೆಗಳಿಗೆ ಮಾತಾಡಿ ದಲಿತ ಪರ ಕನ್ನಡ ಪರ ವೈಚಾರಿಕ ಪರ ಪ್ರಗತಿಪರ ಕಾರ್ಯಕ್ಕೆ ಮಾತಾಡಿದ್ವಿ ಇದು ಹದಿನೈದು ಇಪ್ಪತ್ತು ದಿವಸ ನೋಡೋಣ ನೋಡಿದ ನಂತರ ನೀವೇನು ತೀರ್ಮಾನ ತಗೋತೀರಿ ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಹೇಳಿದ್ದಾರೆ